ತಂದದ್ದು ನಿಮ್ಮ ಸಾಹುಕಾರ ಹತ್ರ ಕೇವಲ 10,000. ಅದಕ್ಕೆ ತಿಂಗಳ ತಿಂಗಳ ಬಡ್ಡಿ ಕೊಡ್ತಾ ಬಂದಿದ್ದೇನೆ. ಅದು ಹೇಗೆ 17,000 ಆಗುತ್ತೆ ಶೆಟ್ರೆ?
ಶೆಟ್ರೆ, ಹಣದ ಬಡ್ಡಿ ಕೊಟ್ಟು ಇನ್ನು ತಿಂಗಳು ಸಹ ಗತಿಸಿಲ್ಲ. ಈಗ ಇಷ್ಟೊಂದು ಹಣ ಕೇಳಿದರೆ ಕೊಟ್ಟು ಬಿಡೋರು ಅಂತ ನಿಮ್ಮ ಸಾಹುಕಾರ ತಿಳಿದಿದ್ರೆ ಅದು ಅವನ ಭ್ರಮೆ ಅಂತ ಹೇಳು.
ಲೇ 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 ತಮ್ಮ ರಮೇಶ, ಅವ್ರ ಸಾಹುಕಾರ ತಮ್ಮ ಸಾಹುಕಾರ ಅವ್ರ ಹೆಂಗ ಬರುದು ನಡೀತೈತಿ.
ಅಂದ್ರೆ ನಿಮ್ಮ ಮಾತು ಬಡವರೆಂದರೆ ಸುರಿದು ತಿನ್ನುವ ದನ ಅಂತ ತಿಳಿದ ನಿಮ್ಮ ಸಾಹುಕಾರ.
ಲೇ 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 ತಮ್ಮ, ಕೊಂಡಿ ಎತ್ಬೇಡು, ನಮಗಿದು ಬಂದಂಗ ಆಕತಿ. ಅಟ್ಯಾಕ ಸಿಟ್ಟು ಕೇಳ್ತೀನಿ ನೀನು? ನೋಡು, ಇವತ್ತ ನಮ್ ಸಾಹುಕಾರ ಎರಡೊಳಗ ಒಂದ್ ತೀರ್ಮಾನ ಮಾಡ್ಕೊಂಡು ಬಾ ಅಂತ ಹೇಳ್ಯಾರ. ಕೊಡುದಾದ್ರೆ ನಮ್ಮ ಬಡ್ಡಿ ಅಸಲಾಕ್ ಕೊಡ್ರೆ, ಇಲ್ಲಾಂದ್ರೆ ಬರೆದು ಕೊಟ್ಟ ಹೊಲದ ಕಾಗದ ಪತ್ರ ಕೊಟ್ಟು ಬಿಡ್ಲೆ, ನಾವು ಹೋಗಿ ಬಿಡ್ತೇವ.
ಶೆಟ್ರೆ, ಏನಂತ ಮಾತಾಡ್ತಾ ಇದ್ದೀರಿ? ಕೇವಲ 10,000ಕ್ಕೆ 10 ಲಕ್ಷ ಕಿಮ್ಮತ್ತಾಗುವ ಹೊಲ ಬಿಡುವುದೇ? ನೋಡಿ, ನನಗೂ ಹುಲಿ ಅಂತ ಇಬ್ರು ಗಂಡು ಮಕ್ಕಳಿದ್ದಾರೆ ಮಾತ್ರ ಮರಿಬೇಡಿ ನೀವು.
ಶೆಟ್ರೆ, ನಿಮ್ಮ ಜೊತೆ ಏನು ಮಾತು, ನಾವೇ ಬಂದು ಭೇಟಿ ಆಗುತ್ತೇವೆ ಆ ನಿಮ್ಮ ಸಾಹುಕಾರನಿಗೆ.
ತಮ್ಮ, ನೀ ಬಂದು ಭೇಟಿ ಆಗೋದು ಆ ಕಡೆ ಬೇಡ. ಇವತ್ತ ನಮ್ಮ ಸಾಹುಕಾರ ನಾನು ಕಳ್ಸ್ಯಾರ. ಇವತ್ತ ನೀವು ರೊಕ್ಕ ಕೊಡ್ರಿ ಒಂದ, ಇಲ್ಲ ಅಂದ್ರ ಪತ್ರ ಕೊಡ್ರಿ ಒಂದು.
ಶೆಟ್ರೆ, ನಮ್ಮ ಮನೆ ವಿಷಯ ನಿಮಗೇಕೆ ಹೇಳಿದ್ದಲ್ಲ, ನಾನೇ ಬಂದು ಭೇಟಿ ಆಗ್ತೀನಿ ಅಂತ.
ಅಣ್ಣ, ಕತ್ತೆಗೆ ಲತ್ತೆ ಪೆಟ್ಟು ಎನ್ನುವ ಮಾತು ಪದೇ ಪದೇ ಇಂಥವರನ್ನೇ ನೋಡಿ ಹೇಳಿರ್ಬೇಕು ಅಂತ ಕಾಣಿಸುತ್ತೆ. ಬಡವರ ತೊಂದರೆ ಏನು ಅಂತ ನಿಮ್ಗೆ ಅರ್ಥ ಆಗುದಿಲ್ವೇ?
ಏ ಯವ್ವ ತಂಗಿ, ಹಿಗ್ಗಿ ಸಾಕಿದ್ರೆ ಒಂದು ಗೇನಿಲ್ಲ, ನನಗ ಕಟ್ಟೆ ಅಂತೀಯ? ಲೇ ಶಿವಪ್ಪ, ಏನಿದೆ ನಿನ್ನ ಮಗಳು ಮಾತಾಡುದ? ನಾನೇನು ನಿಮ್ಮ ಮನೆಗೆ ಭಿಕ್ಷೆ ಕೇಳಲು ಬಂದಿಲ್ಲ, ಕೊಟ್ಟ ಹಣ ವಸೂಲಿ ಮಾಡುವುದಕ್ಕೆ ಬಂದಿದ್ದೇನೆ. ಬೇಕಾದ್ರೆ ನನ್ನ ಹಣ ಕೊಡಿ, ಇಲ್ಲವಾದ್ರೆ ನಿಮ್ಮ ಹೊಲದ ಕಾಗದ ಪತ್ರ ಕೊಡಿ.
ಸೊಕ್ಕು ಬರಲು ನಾವು ಯಾವ ಶ್ರೀಮಂತರ ನಾಯಿಗಳ ಬೀಸುವ ಅನ್ನ ತಿಂದು ಬದುಕಿದ ಶೆಟ್ರೆ, ಶ್ರಮ ಪಟ್ಟು ದುಡಿತೇವೆ, ಭೂಮಿ ತಾಯಿ ಮಕ್ಕಳಾಗಿ ಉಣ್ಣುತ್ತೇವೆ.
ಅಲ್ಲೋ ಶಿವಪ್ಪ, ನಿನ್ನ ಮಗಳು ನೋಡಿದ್ರೆ ಕಾಯ್ತು ಅಂತಾಳ, ಇವ್ ನೋಡಿದ್ರೆ ನಾಯಿ ಅಂತಾನ. ನಮಗೇನು ಕಿಮ್ಮತ್ತ ಇಲ್ಲ ತನ್ನ ನಿಮ್ಮ ಮನ್ಯಾಗ. ನಮಗ ಕಿಮ್ಮತ್ತಿಲ್ಲದ ಮನ್ಯಾಗ ನಾವು ಒಂದು ಕ್ಷಣನೂ ನಿಂದ್ರಂಗಿಲ್ಲ. ಬರ್ತೇನೆ ಶಿವಪ್ಪ.
ಶೆಟ್ರೆ, ನೀವು ತಿಳಿದು ತಿಳಿದು ದೊಡ್ಡವರು. ಏನು ನನ್ನ ಸಣ್ಣ ಮಕ್ಕಳು ಬಾಯಿ ತಪ್ಪಿ ಅಂದಿದ್ದಾವೆ, ಅದನ್ನ ತಿಳಿದವ್ರ ನೀವು ಯಾಕೆ ದೊಡ್ಡದು ಮಾಡಬೇಕು?
ಸಣ್ಣವ್ರ ಇವ್ರ ಶಿವಪ್ಪ, ಲಾಲಿ ಆಡೋ ಮಕ್ಕಳಿಗೆ ಲವ್ ಲವ್ ಅಂತೇಳಿ ಚಾಲೂ ಮಾಡ್ಯಾರ. ಅಂತಂದ್ರೊಳಗೆ ಈ ನಿನ್ನ ಮಕ್ಕಳು ಸಣ್ಣವ್ರ? ಇಂಥ ಮನ್ಯಾಗ ನಾವು ಒಂದು ಕ್ಷಣನೂ ನಿಂದ್ರಂಗಿಲ್ಲ. ಬರ್ತೇನೆ ಶಿವಪ್ಪ.
ಹೋಗ್ರಿ ಹೋಗ್ರಿ, ನಿಮ್ಮಂತ ದೊಡ್ಡ ಬೆದರಿಕೆಗೆ ಹೆದರುವ ಗಂಟು ನಾನಲ್ಲ. ಅದೇನ್ ಹೇಳ್ತೀರೋ ಹೇಳ್ಕೊಳ್ಳಿ, ನಾನು ನೋಡ ಬಿಡ್ತೀನಿ.
ನೋಡ್ ರಮೇಶ, ನನ್ ನೀ ಎದುರು ಹಾಕೊಂಡದಿ ಅಂದ ಮೇಲತ್ತ ಇನ್ನು ಚಾಲು ಆಕತಿ ನಿಮ್ಮ ಮನೆತನದ ನಾಟಕ.
ಹಿಂದ ಕಿತ್ತೂರು ಸಂಸ್ಥಾನ ಹಾಳು ಮಾಡಿದ್ರು ಆ ಮಲ್ಲಪ್ಪ ಶೆಟ್ಟಿ. ಆ ಮಲ್ಲಪ್ಪ ಶೆಟ್ಟಿ ಯಾರಂತ ತಿಳ್ಕೊಂಡದಿ? ಕಾಸ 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 ನಮ್ಮ ದೊಡ್ಡಪ್ಪನ ಮಗ ಅಂದ್ರ ಈ ಮಲ್ಲಪ್ಪ ಶೆಟ್ಟಿಗೆ ಅಣ್ಣ. ಅವ ಅಂದ ಕಿತ್ತೂರು ಹಾಳು ಮಾಡಿದ. ಎಂದ ನಿಮ್ಮ ಮಣ್ತನ ಈ ಮಲ್ಲಪ್ಪ ಶೆಟ್ಟಿ ಹಾಳು ಮಾಡ್ತಾನ ನೋಡ್ಕೊ. ಬರ್ತೀನಿ ಶಿವಪ್ಪ.
ರಮೇಶ, ನೀನು ಆತುರದಲ್ಲಿ ಆವೇಶಪಟ್ಟು ಈ ರೀತಿಯೆಲ್ಲ ಮಾತಾಡಬಾರ್ದಾಗಿತ್ತು. ಯಾಕೆಂದ್ರೆ ಸಾಲ ತೆಗೆದುಕೊಂಡವರೇ ನಾವು, ನಾವೇ ಸಣ್ಣವರಾಗಬೇಕು ವಿನಃ ಅವರಲ್ಲ. ನೋಡು, ಈ ಮಾತನ್ನ ಒಂದು ಕೆರಡು ಹೇಳಿ ಏನು ಅನಾಹುತ ಮಾಡೋನು ಆ ಶೆಟ್ಟಿ.
ಅಪ್ಪ, ಇದಕ್ಕೆಲ್ಲ ಹೆದರಿದರೆ ಊರೇ ಬಿಟ್ಟು ಹೋಗಬೇಕಾಗುತ್ತೆ. ನಾನಿದ್ದೇನೆ, ಹೆದರಬೇಡಪ್ಪ.
ಅಣ್ಣ, ಇವತ್ತು ಮಾತಿನ ಬರದಲ್ಲಿ ನಾನು ಒಂದು ವಿಷಯನ ಹೇಳದೆ ಮರ್ತು ಬಿಟ್ಟಿದ್ದೆ. ಇವತ್ತು ಯಾವ ದಿನ ಅಂತ ನಿನಗೇನಾದ್ರೂ ಗೊತ್ತಾ?
ಯಾವ್ದು ಮಾತಿಗೆ ಅದೇನು ಮರ್ತು ಬಿಟ್ಟಿದೆ.
ಏನಣ್ಣ ಇಷ್ಟು ಬೇಗ ಮರ್ತು ಬಿಟ್ಟಿದ್ಯಾ? ಯಾಕೆ ಈ ನಿನ್ನ ತಂಗಿಗೆ ಏನಾದ್ರೂ ಉಡುಗೊರೆ ಕೊಡೋಕೆ ಆಗತ್ತಾ ಅಂತನಾ? ಇವತ್ತು ರಕ್ಷಾಬಂಧನದ ದಿನ ಅಲ್ವೇ, ಅದಕ್ಕೋಸ್ಕರವಾಗಿ.
ಇಲ್ಲಮ್ಮ, ಮರ್ತೇ ಬಿಟ್ಟಿದೆ. ಸಾರಿ ಸರಿ.
ಇರ್ಲಣ್ಣ, ಒಳಗಡೆ ಹೋಗಿ ರಾಖಿ ತರ್ತೀನಿ.
ಅಲ್ಲಿ ಕೊಟ್ಟ.